ಮೊಗವ ಹಣಿ ಬರ ಬರದಂಗೋ ಬ್ರಹ್ಮ ದೇವ.
ವಾ ದೇವ ಆ
ಕೂಸಿನ ನೋಡಿರ ಹೋಗತ್ತಿತ್ತ ನನ್ನ ಹಸುವ, ಹಾಲು ಗಲ್ಲದ ಹೌಳದ ತೋಟಿ ನನ್ನ ಕಂದವ್ವ.
ವಾ ದವ್ವ
ಹಡದಳ ಹರಕಿಯ ಹೊತ್ತ
ಬಂತ ಎಂತ ಕುತ್ತ,
ಹಡದಳ ಹರಕಿಯ ಹೊತ್ತ
ಬಂತ ಎಂತ ಕುತ್ತ,
ಮಗನ ಮ್ಯಾಲ ನೋಡೋ ತಾಯಿಯ ಛತ್ತ.
ಚಿತ್ತ
ಏ ಕಣ್ಣೀರ ಸುರಿಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಮನದನ ದುಃಖ ಮಾಡಿ ಕುಂತಳ ಹೋದಂಗ ಜೀವ.
ನವ್ವ ವೀರಮಲ ಕರಿಸಿದ್ದ ಎತ್ತವಾದ ಎದ್ದ, ವೀರಮಲ ಕರಿಸಿದ್ದ ಎತ್ತವಾದ ಎದ್ದ, ಕಣ್ಣೀರ ಸುರಸಿ ಕಂದನ ನೆನಸಿ ಕಣ್ಣವ್ವ,
ಏ ಹೇ ಏ ಕಣ್ಣೀರ ಸುರಿಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಮನ
ಮನದಾಗ ಕಣ್ಣವ್ವ ಮನದಾಗ ದುಃಖ ಮಾಡಿ ಕುಂತಳವಾದಂಗ ಜೀವ, ಕಣ್ಣೀರ ಸುರಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತ ವಾದಂಗ ಜೀವ.
ಒಂಬತ್ತು ತಿಂಗಳ ಮಗುವ ನೋಡಿಲ್ಲ ಅಂಗಳ ಮೊಗವ, ಹಣೆ ಬರ ಬರದಂಗೋ ಬ್ರಹ್ಮದೇವ.
ವಾ ಆ
ಕೂಸಿನ ನೋಡಿರ ಹೋಗತ್ತಿತ್ತ ನನ್ನ ಹಸುವ, ಹಾಲು ಗಲ್ಲದ ಹೌಳದ ತೋಟಿ ನನ್ನ ಕಂದವ್ವ.
ಕೂಸಿನ ನೋಡಿರ ಹೋಗತ್ತಿತ್ತ ನನ್ನ ಹಸುವ, ಹಾಲು ಗಲ್ಲಾದ ಹವಳದ ತುಟಿ ನನ್ನ ಕಂದವ್ವ.
ಹಡದಳ ಹರಕಿಯ ಹೊತ್ತ
ಬಂತ ಎಂತ ಕುತ್ತ,
ಹಡದಳ ಹರಕಿಯ ಹೊತ್ತ ಬಂತು ಎಂತ ಮಗನ ಮ್ಯಾಲ ನೋಡೋ ತಾಯಿಯ ಚತ್ತ.
ಬಂತ ಎಂತ ಕುತ್ತ, ಚಿತ್ತ
ಏ ಕಣ್ಣೀರ ಸುರಿಸಿ ಕಂದನ ನೆನಸಿ ಅಳತಳ
ಅಳತಳ ಕಣ್ಣವ್ವ,
ಮನದಾಗ ದುಃಖ ಮಾಡಿ ಕೊಂತಳ ಹೋದಂಗೋ ಜೀವ.
ವೀರಮಲ ಕರಿಚಿತ್ತ ಎತ್ತವಾದ ಎತ್ತ, ವೀರಮಲ ಕರಿಸಿದ್ದ ಎತ್ತವಾದ ಎತ್ತ, ನಿನ್ನ ಬೆಳೆಸಿ ನೆಲ್ಲ ಮಾಡಿ ಮುದ್ದ, ಕಣ್ಣೀರ ಸುರಿಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳವಾದಂಗ ಜೀವ.
ನೆನಸಿ ಅಳತಳ ಕಣ್ಣವ್ವ.
ಕಣ್ಣೀರ ಸುರಿಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತ ವಾದಂಗ ಜೀವ.
ಕೂಸಿಂದ ನೋಡಿ ಅಂದವ ಮನಸ್ಸಿಗೆ ಆಗಿ ಸುಖವ, ಬೆಳಸಳ ಬೊಟ್ಟಿಟ್ಟು ಬೇಡಿ ವರವ.
ವರವ ಆ
ಬೆಳದನ ಬಾಲ್ಯದಲ್ಲಿ ಕೇಳರಿ ಫುಲ್ಲರವ, ರೂಪ ನೋಡಿರ ಅಂತಾರ ಚಂದನ್.
ವಾ ಚಂದನ ಚಲುವ
ಬೆಳದನ ಬಾಲ್ಯದಲ್ಲಿ ಕೇಳರಿ ಫುಲ್ಲರವ, ನೋಡಿರ ಅನ್ನತಾರ ಮಂದೆಲ್ಲ ಚಂದನ ಚಲುವ.
ರೂಪ ಚಂದನ ಸಿಸುವ.
ತೋರಣ ತನ್ನ ಪ್ರಭಾವ ಆಗುದ ಹದಿಮೂರ ದಿನವ, ತೋರಣ ತನ್ನ ಪ್ರಭಾವ ಆಗುದ ಹದಿಮೂರ ದಿನವ, ತೊಟ್ಟೆಲ ಹಾಕಿ ಜೋಗುಳ ಹಾಡಿ ಕನ್ನವ್ವ.
ದಿನವ ದವ್ವ
ಏ ಕಣ್ಣೀರ ಸುರಿಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕೊಂತಳ ಹಾದಂಗೋ ಜೀವ.
ವೀರಮಲ ಕರಿಸಿದ್ದ ಎತ್ತವಾದೋ ಎದ್ದ, ವೀರಮಲ ಕರಿಸಿದ್ದ ಎತ್ತವಾದೋ ಎದ್ದ, ನಿನ್ನ ಬೆಳೆಸಿನೆಲ್ಲೋ ಮಾಡಿ ಮುದ್ದ. ಕಣ್ಣೀರ ಸುರಿಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳವಾದಂಗ ಜೀವ. ತಾಯಿ ಕಣ್ಣೀರ ಸುರಿಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಕಣ್ಣಾಗ ದುಃಖ ಮಾಡಿ ಕುಂತ ವಾದಂಗ ಜೀವ.
ಮಾರಸ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ಮಾರಸ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ನನ್ನ ನಮನ
ಏ ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲದಾಗ ನಿಂತಿ ನಿಂದ ಏ ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲದಾಗ ನಿಂತಿ ನಿಂದ ಯಾವೂರ.
ನಿಂದ ಯಾವೂರ ರಾ ಮರಸ ಮಲ್ಲಿಗೆ ಹೆಂಗ ಗೆಳತಿ ನಿನ್ನ ಬಣ್ಣ, ಮರಸ ಮಲ್ಲಿಗೆ ಹೆಂಗ ಗೆಳತಿ ನಿನ್ನ ಬಣ್ಣ, ನಿನ್ನ ಹೆತ್ತವ್ವಗ ಕೋಟೆ ನಮನ.
ದವ್ವಗ ನನ್ನ ನಮನ.
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ. ಪೇಡ ಸರ್ಕಲ್ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ.
ಕೂಸಿಂದ ನೋಡಿ ಅಂದವ ಮನಸ್ಸಿಗೆ ಆಗಿ ಸುಖವ, ತಾಯಿ ಬೆಳಚಾಳ ಬೇಡಿ ವರವ.
ಆ
ಬೆಳದನ ಬಾಲ್ಯದಲ್ಲಿ ಕೇಳರಿ ಪುಲ್ಲರಾವ, ರೂಪ ನೋಡಿರ ಅಂತಾರ ಚಂದನ ಚಲುವ.
ರಾವ ಚಲುವ
ಬೆಳದನ ಬಾಲ್ಯದಲ್ಲಿ ಕೇಳರಿ ಪುಲ್ಲರಾವ, ರೂಪ ನೋಡಿರ ಅಂತಾರ ಚಂದನ ಚಲುವ.
ರಾವ ಚಂದನ ಚಲುವ.
ತೋರಣ ತನ್ನ ಪ್ರಭಾವ ಆಗುದ ಖತಿ ಮುರ ದಿನವ, ತೋರಣ ತನ್ನ ಪ್ರಭಾವ ಆಗುದ ಖತಿ ಮುರ ದಿನವ.
ತೋರೇನ ತನ್ನ ಪ್ರಭಾವ ಆಗಲ್ ಕವಿ ಮುರ ದಿನವ
ತೊಟ್ಟಿಲ ಹಾಕಿ ಜೋಗುಳ ಹಾಡಿ ಕಣ್ಣವ್ವ.
ಕಣ್ಣವ್ವ
ಏ ಕಣ್ಣೀರ ಸುರಿಸಿ ಕಂದನ ನೆನೆಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕೊಂತಳ ಹಾದಂಗೋ ಜೀವ.
ಅರ್ಥ ಕಣ್ಣವ್ವ. ಏ ಮಲಕರಿಸಿದ್ದ ಎತ್ತವಾಜ ಎದ್ದ ವೀರ ಮಲಕರಿಸಿದ್ದ ಎತ್ತವಾಜ ಎದ್ದ ನಿನ್ನ ಬೆಳೆಸಿನಲ್ಲ ಮಾಡಿ ಮುದ್ದ. ಕಣ್ಣೀರು ಸುರಿಸಿ ಕಂದನ ನೆನೆಸಿ ಅಣತ ಕಣ್ಣವ್ವ ಮನದಾಗ ದುಃಖ ಮಾಡಿ ಕುಂತಳವಾದಂಗ ಜೀವ. ಕಣ್ಣೀರು ಸುರಿಸಿ ಕಂದನ ನೆನೆಸಿ ಆತಳ ಕಣ್ಣವ್ವ ಮನದಾಗ ದುಃಖ ಮಾಡಿ ಕಂದಂದ ಜೀವ.
ಹೊಕ್ಕಳ ಮಾಡಿ ಅವಸರವ ಬಿಂದಿಗೆ ಹೊತ್ತು ಕಣ್ಣವ್ವ, ನೀರ ತರಲಾಕ ಕೇಳರಿ ನೀವ. ನೀರ ತುಂಬಕೊಂಡ ಸೇರ್ಯಾಳ ತನ್ನ ಮನೆಯ, ಬಾಗಿಲ ತುಳಿಯುದಕ್ಕ ನೆದರು ಹೋತು ತೊಟ್ಟಿಲ ಸನಿಯ. ನೀರ ತುಂಬಕೊಂಡ ಸೇರ್ಯಾಳು ತನ್ನ ಮನೆಯ, ಬಾಗಿಲ ತುಳಿಯುದಕ್ಕ ನೆದರು ಹೋತು ತೊಟ್ಟಿಲ ಸನಿಯ.
ತನ್ನ ಮಣಿಯ ಸನಿಯ.
ಒಕ್ಕಿ ಬಂತೋ ದುಃಖ ಕಣವತ್ ಕೂಸಿನ ಮೊಕ್ಕ,
ಉಕ್ಕಿ ಬಂತ ದುಃಖ ಕಣದ ಕೂಸಿನ ಮುಖ.
ಕಣವತ್ ಕೂಸ್ ಓಣ್ಯನ ಮಂದಿನ ಕೇಳತಾಳ ನೆಲಕ.
ಆ
ಏ ಕಣ್ಣೀರ ಸುರಿಸಿ ಕಂದನ ನೆನೆಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕೊಂತಳ ಹಾದಂಗೋ ಜೀವ.
ವಾ ವೀರಮಲ ಕರಿಸಿದ್ದ ಎತ್ತವಾಜ ಎದ್ದ ವೀರಮಲ ಕರಿಸಿದ್ದ ಎತ್ತವಾಜ ಎದ್ದ ನಿನ್ನ ಬೆಳೆಸಿನಲ್ಲ ಮಾಡಿ ಮುದ್ದ.
ಹೇ ಹೇ
ಕಣ್ಣೀರು ಸುರಿಸಿ ಕಂದ ನೆನಸಿ ಆತಳ ಕಣ್ಣವ್ವ ಮನದಾಗ ದುಃಖ ಮಾಡಿ ಕುಂತಳವಾದಂಗ ಜೀವ. ಕಣ್ಣೀರು ಸುರಿಸಿ ಕಂದನ ನೆನಸಿ ಆತಳ ಕಣ್ಣವ್ವ ಮನದಾಗ ದುಃಖ ಮಾಡಿ ಕುಂತ ವಾದಂಗ ಜೀವ.
ಅಣಕ ಆಗಿ ನೋವ ಕೇಳ್ತಾಳ ಮುಗಿದು ಕರವ, ಮಂದಿನ ಕೇಳ್ತಾಳ ನೋಡಿರಿ ನೀವ.
ಆ
ಹಿಡಿದು ನಡೆದಾಳ ಕಂದನ ಹೆಜ್ಜೆಯ ಸುಳುವ, ನೋಡಕ ಆಗವಾತ ತಾಯಿದ ಮಂದಿಗೆ ಮುಖವ. ಹಿಡಿದು ನಡೆದಾಳ ಕಂದನ ಹೆಜ್ಜಿ ಸುಳುವ, ನೋಡಕ ಆಗವಾತ ತಾಯಿದ ಮಂದಿಗೆ ಅಳುವ. ಆಸಂಗಿ ಮಡ್ಡಿಯ ಮ್ಯಾಲ ಹುಡುಕಡತಾಳ ಎಲ್ಲ, ಆಸಂಗಿ ಮಡ್ಡಿಯ ಮ್ಯಾಲ ಹುಡುಕಡತಾಳ ಎಲ್ಲ, ಮಗನ ನೋಡ್ಬೇಕನ್ನೋ ಬಾಳ ಹಂಬಲ.
ಆಸಗಿ ಮಡ್ಡಿಯ ಮ್ಯಾಲ ಒಡಿಸಲ ಕಾಲ ಎಲ್ಲ ಹಮ್ಲಾ
ಏ ಕಣ್ಣೀರು ಸುರಿಸಿ ಕಂದನ ನೆನೆಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳ ಹಾದಂಗೋ ಜೀವ.
ಅರ್ಥಳ ಕಣ್ಣವ್ವ. ವೀರಮಲ ಕರಿಸಿದ್ದ ಎತ್ತವಾಜ ಎದ್ದ ವೀರಮಲ ಕರಿಸಿದ್ದ ಎತ್ತವಾಜ ಎದ್ದ, ನಿನ್ನ ಬೆಳೆಸಿನೆಲ್ಲ ಮಾಡಿ ಮುದ್ದ.
ಏ
ಕಣ್ಣೀರು ಸುರಿಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳಗಾದಂಗ ಜೀವ. ಕಣ್ಣೀರು ಸುರಿಸಿ ಕಂದನ ನೆನಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳವಾದಂಗ ಜೀವ.
ಮಗನೇ ತೋರೋ ಮುಖವ ನೋಡೋ ನನ್ನ ದನುವ, ಬಿದ್ದ ಅಳತಾಳ ನಿನ್ನ ಮ್ಯಾಲ ಋಣವ.
ಆ
ಹಸುಗೋಸಿಗಿ ಹೇಳ್ತಾಳ ತೋರಿ ಒಲವ, ಬಾರೋ ನನ್ನ ಮಗನೇ ನೀನು ಬಾವಿ ಒಲವ. ಹಸುಗೋಸಿಗಿ ಹೇಳ್ತಾಳ ನನ್ನ ಮನಸ್ಸಿಗೆ ಹಾಕಬ್ಯಾಡೋ ನೀನು
ಕೂಸಿಗೆ ಹೇಳ್ತಾಳ ತೋರಿ ಒಲವ, ನನ್ನ ಮನಸ್ಸಿಗೆ ನೀನು ಮಲುವ.
ಬಾರೋ ನನ್ನ ಮಗನೇ ಮಾಡುವೆನ ಪ್ರಾರ್ಥನೆ,
ಬಾರೋ ನನ್ನ ಮಗನೇ ಮಾಡೋಣ ಪ್ರಾರ್ಥನೆ.
ಮಾಡುವೆನ ನನ್ನ ಮ್ಯಾಲಿಲ್ಲನು ನಿಂಗ ಕರುಣೆ.
ಕರುಣೆ
ಏ ಕಣ್ಣೀರ ಸುರಿಸಿ ಕಂದನ ನೆನೆಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳ ಹಾದಂಗೋ ಜೀವ.
ವಾ ವೀರಮಲ ಕರಿಸಿದ್ದ ಎದ್ದವಾದ ಎದ್ದ, ವೀರಮಲ ಕರಿಸಿದ್ದ ಎದ್ದವಾದ ಎದ್ದ, ನಿನ್ನ ಬೆಳೆಸಿನೆಲ್ಲ ಮಾಡಿ ಮುದ್ದ. ಕಣ್ಣೀರು ಸುರಿಸಿ ಕಂದನ ಎಣಸಿ ಅಳ್ತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳವಾದಂಗ ಜೀವ. ಕಣ್ಣೀರು ಸುರಿಸಿ ಕನ್ನಡ ಎಣಸಿ ಅಳ್ತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳವಾದಂಗ ಜೀವ.
ಬಂದರ ಬರಲಿಲ್ಲ ಸಾವ, ಭವಿಷ್ಯ ಬರದಂಗೋ ದೇವ, ಹೆತ್ತ ಮಗ ನನ್ನ ಕಸಗೊಂಡವ.
ಆ
ನನ್ನ ಕಂದನ ಕಳಿಸಿಕೊಡು ನೀನು ಮೊದಲ, ಬರಿದಾಗಿ ಅದು ದೇವ ನನ್ನ ಮಡಿಲ.
ಮಡಿಲ
ನನ್ನ ಕಂದನ ಕಳಿಸಿಕೊಡು ನೀನು ಮೊದಲ, ಬರಿದಾಗಿ ಅದು ದೇವ ನನ್ನ ಮಡಿಲ.
ನೀನು ಮೊದಲ ನಾಯ ಮಡಿಲ.
ಬಡದಂಗಾಯ್ತೋ ಸಿಡಿಲ, ಬಿದ್ದಂಗ ಬೆಂಕಿ ಕಡಲ, ಬಡದಂಗಾಯ್ತೋ ಸಿಡಿಲ, ಬಿದ್ದಂಗ ಬೆಂಕಿ ಕಿಡಲ, ಬರೀ ಎಳಿ ಬ್ಯಾಡೋ ಮನಸ್ಸಿನ ಮ್ಯಾಲ.
ಬಡದಂಗಾಯ್ತೋ ಸಿಡಲ, ಬಿದ್ದಾಗ ಬೆಂಕಿ ಕಡಲ. ಲಾ
ಏ ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲದಾಗ ನಿಂತಿ ನಿಂದ ಯಾವೂರ.
ನಿಂದ ಯಾವೂರ
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲದಾಗ ನಿಂತಿ ನಿಂದ ಯಾವೂರ.
ರಾ ಮರಸ ಮಲ್ಲಿಗೆ ಹಂಗ ಗೆಳತಿ ನಿನ್ನ ಬಣ್ಣ, ಮರಸ ಮಲ್ಲಿಗೆ ಹಂಗ ಗೆಳತಿ ನಿನ್ನ ಬಣ್ಣ, ನಿನ್ನ ಎತ್ತವ್ವಗ ಗೆಳತಿ ನಮನ.
ನಿನ್ನ ಹಡದವಾಗ ನನ್ನ ನಮನ.
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ. ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಪೇಡ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ.
ಹಳ್ಳೂರ ನನ್ನ ಗಾವ ಕೇಳರ್ ಜಿಲ್ಲಾ ಬೆಳಗಾವ, ವೀರಭದ್ರಂದು ಮ್ಯಾಳಿಗೆ ನರುವ.
ಆ
ಕೇದರಿ ಮಾಸ್ತರನ ಸಾಹಿತ್ಯ ಅರಳಿದ ಹೂವ, ನಮ್ಮ ಮ್ಯಾಳಿಗಿಯಾಗ್ಯಾರ ಕೇಳರಿ ಗುರುವ.
ಹೂವ
ಕೇದರಿ ಮಾಸ್ತರನ ಸಾಹಿತ್ಯ ಅರಳಿದ ಹೂವ, ನಮ್ಮ ಮ್ಯಾಳಿಗಿ ಆಗ್ಯಾರ ಕೇಳರಿ ಗುರುವ.
ಹೂವ ಗುರುವ.
ಹಳ್ಳೂರ ಹಾಡಿಕೆ ಮ್ಯಾಳ ಮೆರದತಿ ಜಗದೋಳ, ಹಳ್ಳೂರ ಹಾಡಿಕೆ ಮ್ಯಾಳ ಮೆರದತಿ ಜಗದೋಳ, ಹತ್ತು ಹುಡುಗರು ಒಗ್ಗಟ ಬಾಳ.
ಹಳ್ಳೂರ ಹಾಡಿಕೆ ಮೇಳ ಮೆರದತಿ ಜಗದೋಳ.
ಏ ಕಣ್ಣೀರ ಸುರಿಸಿ ಕಂದನ ನೆನೆಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳ ಹಾದಂಗ ಜೀವ.
ಅಳತಳ ಕಣ್ಣವ್ವ. ವೀರಮಲ ಕರಿಸಿದ್ದ ಎದ್ದವಾದ ಎದ್ದ, ವೀರಮಲ ಕರಿಸಿದ್ದ ಎದ್ದವಾದ ಎದ್ದ, ನಿನ್ನ ಬೆಳೆಸಿನಲ್ಲ ಮಾಡಿ ಮುದ್ದ.
ಏ ಹೇ
ಕಣ್ಣೀರು ಸುರ್ಚಿ ಕಂದನ ನೆನೆಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳ ವಾದಂಗ ಜೀವ.
ಅಳತಳ ಕಣ್ಣವ್ವ.
ಕಣ್ಣೀರು ಸುರ್ಚಿ ಕಂದನ ನೆನೆಸಿ ಅಳತಳ ಕಣ್ಣವ್ವ, ಮನದಾಗ ದುಃಖ ಮಾಡಿ ಕುಂತಳ ವಾದಂಗ ಜೀವ.
ಹಳ್ಳೂರ ನನ್ನ ಗಾವ ಕೇಳರ ಜಿಲ್ಲಾ ಬೆಳಗಾವ, ವೀರಭದ್ರಂದು ಮ್ಯಾಳಿಗ ನೆರವ.
ಆ
ಕೇದರಿ ಮಾಸ್ತರನ ಸಾಹಿತ್ಯ ಅರಳಿದ ಹೂವ, ನಮ್ಮ ಮ್ಯಾಳಿಗಿ ಆಗ್ಯಾರ ಕೇಳರಿ ಗುರುವ.
ಕೇದರಿ ಮಾಸ್ತರನ ಸಾಹಿತ್ಯ ಅರಳಿದ ಹೂವ, ನಮ್ಮ ಮ್ಯಾಳಿಗೆ ಆಗ್ಯಾರ ಅವರ ಗುರುವ.
ಆಗ್ಯಾರ ಕೇಳರಿ ಹಳ್ಳೂರ ಹಾಡಿಕೆ ಮ್ಯಾಳ ಮೆರದತಿ ಜಗದೋಳ, ಹಳ್ಳೂರ ಹಾಡಿಕೆ ಮ್ಯಾಳ
ಹಳ್ಳೂರ ಹಾಡಿಕೆ ಮೇಳ ಮೆರವತಿ ಜಗದೋಳ.
ಹತ್ತು ಹುಡುಗರು ಒಗ್ಗಟ ಬಾಳ. ಏ ಪೇಡಾ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬಲಿ ಸರ್ಕಲದಾಗ ನಿಂತಿ ನಿಂದ ಯಾವೂರ.
ಆ ನನ್ನೂರ ಮರದ ಮಲ್ಲಿಗೆ ಹಂಗ ಗೆಳತಿ ನಿನ್ನ ಬಣ್ಣ, ಮರದ ಮಲ್ಲಿಗೆ ಹಂಗ ಗೆಳತಿ ನಿನ್ನ ಬಣ್ಣ, ನಿನ್ನ ಎತ್ತವ ನಿನ್ನ ಎತ್ತವ ನಿನ್ನ ಎತ್ತವ ಬೇಟಿ ನಮನ. ಪೇಡಾ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತು ನಿಂದ ಯಾವೂರ. ಪೇಡಾ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತು ನಿಂದ ಯಾವೂರ.